ಜನರ ಆರೋಗ್ಯ ಮುಖ್ಯ ಅಂತಕ್ಕಂಥ ಒಂದು ಉದ್ದೇಶದಿಂದ ತಪಾಸಣೆಯನ್ನ ಪ್ರಾರಂಭ ಮಾಡಿದ್ದಾರೆ. ಬಹುಶಃ ಅವರಿಗೆ ಭಗವಂತ ಒಳ್ಳೆಯದನ್ನ ಮಾಡಲಿ ಅಂತ ಹೇಳಿ ನಾನಾದರೂ ಆಶಿಸ್ತಾ, ಮನುಷ್ಯನಿಗೆ ಈಗ ಬೇಕಾಗಿರ್ತಕ್ಕಂಥದ್ದು ಬಹಳ ಮುಖ್ಯ ಶಿಕ್ಷಣ ಮತ್ತು ಆರೋಗ್ಯ. ಎಲ್ಲದಕ್ಕೂ ಬೇಕಾಗಿರ್ತಕ್ಕಂಥದ್ದು ಆರೋಗ್ಯ. ಆರೋಗ್ಯ ಇದ್ರೆ ಮಾತ್ರ ನಾವು ಬದುಕನ್ನ ಸಾಧಿಸಲಿಕ್ಕೆ ಸಾಧ್ಯ ಆಗ್ತದೆ. ಆರೋಗ್ಯ ಇಲ್ಲ ಅಂತ ಹೇಳಿದ್ರೆ ನಾವು ಏನು ಮಾಡಲಿಕ್ಕೆ, ಜೀವನದಲ್ಲಿ ಏನನ್ನೂ ಕನಸುಗಳನ್ನ ಕಟ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ.
ನಾರಾಯಣ ಸ್ವಾಮಿಯವ್ರ ಸೇವೆನ ನಾವು ಯಾವ ರೀತಿ ವರ್ಣನೆ ಮಾಡಬೇಕಂತ ನನ್ನಲ್ಲಿ ಪದಗಳೇ ಇಲ್ಲ. ನಾನು ಯುವ ಜನತಾದಳದಿಂದ ನಾರಾಯಣ ಸ್ವಾಮಿ ನನ್ನ ಜೊತೆಯಲ್ಲಿ ಇದ್ದಾರೆ ಅವರು. ನಾನದೇ ಒಂದೊಂದು ಸಾರಿ ಯೋಚನೆ ಮಾಡೋದು, ನಾರಾಯಣ ಸ್ವಾಮಿಯವ್ರಿಗೂ ಆ ಭಗವಂತ ಇನ್ನೂ ಶಕ್ತಿ ಕೊಡಲಿ ಈ ಥರ ಕಾರ್ಯಕ್ರಮ ಮಾಡೋದಕ್ಕೆ. ಈ ಥರದ ಬೃಹತ್ತಾದ ಆರೋಗ್ಯ ಶಿಬಿರ ಏರ್ಪಾಟು ಮಾಡಿರೋದು ನೋಡಿ ಭಾಳ ಸಂತೋಷ ಆಗ್ತಿದೆ ನನಗೆ. ಯಾಕೆಂದರೆ ಸರ್ಕಾರ ಎಷ್ಟೇ ಕೊಟ್ಟರು ಸವಲತ್ತುಗಳನ್ನ ಜನ ಈ ಥರದ ಕಾರ್ಯಕ್ರಮಗಳು ಉಪಯೋಗಿಸ್ಕೊಳ್ಳೋದು ಭಾಳಷ್ಟಿದೆ. ಅದರಲ್ಲಿ ನಮ್ಮ ನಾರಾಯಣ ಸ್ವಾಮಿಯವರು ಈ ಕಾರ್ಯಕ್ರಮದಲ್ಲಿ ಭಾಳ ಮುಂಚೂಣಿಯಲ್ಲಿದ್ದಾರೆ. ಅವರು ಶ್ರೀಮತಿಯವರು, ಅವ್ರ ಜೊತೆಗೆ ನಮ್ಮ ವೇಲು ನಾಯಕರು, ಸಿದ್ದೇಗೌಡರು ಎಲ್ಲ ಸೇರಿ, ಮೋಹನ್ ಕುಮಾರ್ ಅವರು ಎಲ್ಲ ಸೇರಿ ಮಾಡ್ತಿದ್ದಾರೆ.
ಮೋಹನ್ ಕುಮಾರ್
ಈಗ ಎಲೆಕ್ಷನ್ ಮೊದಲು ಒಂದು ದಿವಸ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ವಿ, ಸುರೇಶ್ ಅವ್ರು ಬಂದಿದ್ದರು ಅವತ್ತು. ನಾನು ನೋಡಿದಾಗ ನನಗೆ ಆಶ್ಚರ್ಯ ಆಯಿತು, ಇಷ್ಟೊಂದು ಜನ ಸಂಪಾದಿಸಿಟ್ಟಿದ್ದಾರಲ್ಲಪ್ಪ ನಮ್ಮ ನಾರಾಯಣ ಸ್ವಾಮಿಯವರು ಅಂತ. ನಮ್ಮ ಮುಂದೆ ಹೇಳ್ಕೊಂಬಾರ್ದು ಅವ್ರಿಗೆ. ನಾನು ಅವ್ರ ಜೊತೆಯಲ್ಲೇ ಕೆಲಸ ಮಾಡ್ತಿದ್ವಿ. ಅಕಸ್ಮಾತಿಂದ ನಮಗೆ ಇಲ್ಲಿ ಒಂದು MLA seat ಇಲ್ಲ ಅವ್ರಿಗೆ ಕೊಡಬೇಕಾಯ್ತು, ಇಲ್ಲ ನನಗೆ ಕೊಡಬೇಕಾಯ್ತು, ಇಬ್ರಿಗೂ
2000 ಇಲ್ಲ, ಅವರ ಅಪ್ಪಾಜಿಗೆನೆ ಅವ್ರ ಹಿಂದೆನೆ ನಾವಿದ್ವಿ.
ಇದ್ವಿ.
2000 ಮಾತು ಕೊಟ್ಟು ತಪ್ಪೋಯ್ತು.
ತಪ್ಪೋಯ್ತು. ಅವ್ರು ಕೊಟ್ಟಿದ್ರೆ ಇವತ್ತು RR
ಒಳ್ಳೇದಾಗಿದೆ.
ನಗರ ನಮ್ಮ ಹೆಸರಲ್ಲೇ ಇರೋದು, ಇದು ಎಲ್ಲೂ ಹೋಗ್ತಿರ್ಲಿಲ್ಲ. ಆ ಥರದ ಅವತ್ತಿಂದ ಕೆಲಸ ಮಾಡಿರೋದು. ಅದೇ ರೀತಿ ಅವರು ಶ್ರೀಮತಿಯವರು ಸಹ ಜೊತೆಯಲ್ಲಿ ಸೇರಿ ಈ ಥರದ ಕಾರ್ಯಕ್ರಮಗಳನ್ನ ಭಾಳಷ್ಟು ರೂಪಿಸ್ತಿದ್ದಾರೆ. ಅದಕ್ಕೆ ಯಾವ ರೀತಿ ನಾವು ಶ್ಲಾಘನೆ ಮಾಡಬೇಕು ಅಂತ ನನ್ನ ಪದಗಳೇ ಇಲ್ಲ. ಈಗ ನಾನು ನಾರಾಯಣ ಸ್ವಾಮಿ ಅವ್ರ ಕೌನ್ಸಿಲರ್ ಆಗದಿರೋ ಮೊದಲಿಂದನೂ ಮಾಡ್ತಿದ್ದಾರೆ.
ಇರ್ಬೋದು ಸರ್. ಹ್ಞೂ.
ಈಗ ಮನೆ ಈಗಾಗಲೇ 4 ವರ್ಷ ಆಯ್ತು ಬಿಟ್ಟೋಗಿ.
4 ವರ್ಷ
4 ವರ್ಷದ ಅದೆಷ್ಟು ಕಾರ್ಯಕ್ರಮ ಮಾಡಿದ್ರೆ ಅವ್ರ ಜ್ಞಾಪಕ ಇದೆಯಲ್ಲ, ನಮಗೆ ಜ್ಞಾಪಕ ಇದೆ. ನಮ್ಮ ಪ್ರತಿ ಕಾರ್ಯಕ್ರಮಕ್ಕೆ ಹೋಗ್ತಿರ್ತಾರೆ ಅವರು. ಅಲ್ಲ, ಈಗ ಇಲ್ಲಿ ಅವತ್ತು ಇಲ್ಲೇ ಸ್ಟೇಜಲ್ಲಿ ನನಗೆ ಗೊತ್ತೇ ಇಲ್ಲ, ನಾನು ಮರ್ತೋಗಿದ್ದೇನೆ.
ಮತ್ತು 35,000 ಆಯಿತು. ಅಣ್ಣ 3,000 ಕೊಟ್ಟಿದ್ರು ಅವತ್ತು.
ಹಣ ಸಹಾಯ ಮಾಡ್ಬೇಕು ಆಯ್ತಪ್ಪ ನಾವು ಕೊಟ್ಟು ಅಷ್ಟೇ. ಬಟ್ ಆ ಹುಡುಗನಿಗೆ 15-17 ವರ್ಷದಿಂದ ಈ ಆಪ್ರೇಷನ್ ಮಾಡಿಸಿರೋದು ಅವನಿಗೆ.
ಸಾರ್ಥಕತೆ ಅನ್ಸುತ್ತಲ್ವ ಸರ್?
ಮತ್ತು ಇವತ್ತು ವೇಲು ನಾಯಕ್ ಜೊತೆ ಎಲ್ಲ ಹುಡುಗ ಆ್ಯಕ್ಟಿವ್ ಕೆಲಸ ಮಾಡ್ತಿದ್ದಾನೆ.
ಹಾಂ.
ಇದಕ್ಕಿಂತ ಸಂತೋಷ ವಿಚಾರ ಏನು ಬೇಕು ನಮಗೆ? ನಾವೆಲ್ಲ ಹೋಗ್ಬಿಟ್ಟು ಕಾಣದೇ ಇರೋರ್ಗೆ ಏನೇನೋ ಕೊಟ್ಟು ಬಂದ್ಬಿಡ್ತೀವಿ. ನಮ್ಮ ಕಣ್ಣೆದುರಾಗಿ ಮಾಡಿದ್ರೆ ಅವ್ರು ಯಾವತ್ತಾದ್ರೂ ಒಂದು ಸತಿ ಕಳ್ಕೊಳ್ತಾರೆ ನಮಗೆ. ಆದ್ದರಿಂದ ನಾರಾಯಣ ಸ್ವಾಮಿಯವರಿಗೆ ಇನ್ನೂ ಆ ಭಗವಂತ ಆರೋಗ್ಯ ಐಶ್ವರ್ಯ ಹೆಂಗೆ ಕೊಡ್ತಾನೆ, ಆರೋಗ್ಯ ಅವ್ರಿಗೂ ಮಿಸಸ್ ಅವ್ರು ಕೊಟ್ಟು ಕಾಪಾಡಲಿ ಅಂತ ಈ ಮುಖೇನ. ಅದೇ ರೀತಿ ನಮ್ಮ ವೇಲು ನಾಯಕರು ಯಂಗ್ ಆ್ಯಂಡ್ ಡೈನಾಮಿಕ್ ಲೀಡ್ರ್ ಇವರು, ನಮ್ಮ ಮೋಹನ್ ಕುಮಾರ್, ಸಿದ್ದೇಗೌಡರು ಇವರೆಲ್ಲ ಸೇರಿ ಈ ಭಾಗದಲ್ಲಿ ಭಾಳಷ್ಟು ಪಕ್ಷಕ್ಕೆ ಕೆಲಸ ಮಾಡ್ತಿದ್ದಾರೆ. ಜನ ಇದನ್ನು ಅರ್ಥಕೊಬೇಕಾಗ್ತದೆ. ಯಾಕಂದ್ರೆ ಮೊನ್ನೆ MP election ನಡೆದಂಥ ಘಟನೆ ನಾನು ಇಷ್ಟೊತ್ತು ಅದೇ ಕೇಳ್ತೀವಿ ವೇಲು ನಾಯಕ್ ಅವ್ರಿಗೆ, ಯಾಕೆ ಹಿಂಗಾಯಿತು ಅಂತ. ಅದಕ್ಕೆ ನಾವು ಹುಡುಕ್ತಾ ಹೋಗ್ಬೇಕಾಗ್ತದೆ, ಮುಂದಿನ ದಿವಸ ಹುಡ್ಕೊಳ್ಳೋಣ ಅದನ್ನು. ಇಷ್ಟು ಹೇಳಿ ಮತ್ತೊಮ್ಮೆ ನಾರಾಯಣ ಸ್ವಾಮಿಗೆ ಶುಭವಾಗಲಿ, ಅವ್ರು ಭಗವಂತ ಆರೋಗ್ಯ ಕೊಡಲಿ ಅಂತ ಈ ಮುಖೇನ ನಾನು ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ.
ಸರ್, ನಮ್ಮದೆಲ್ಲ ಒಂದೇ ಗುರಿ, ಸಮಾಜಕ್ಕೆ ಜನಗಳು ನಮ್ಮಲ್ಲಿ. ಯಾಕಂದರೆ ಲಗ್ಗೆರೆ ಆಗಲಿ, ನಮ್ಮ ಲಕ್ಷ್ಮೀದೇವಿ ನಗರ ಆಗಲಿ, ಎಲ್ಲ ಜಾಸ್ತಿ ಬಡವರು ಇರುವಂಥ ಜಾಗ.
98450
ಹಂಗಾಗಿ ಎಲ್ರಿಗೂ ಏನಾದರೂ ನಮ್ಮ ಕೈಲಿ ಆಗುವಂಥ ರೀತಿಯಲ್ಲಿ ಸಹಾಯ ಮಾಡಿ ಎಲ್ಲರೂ ಅವರು ಅದೇನೋ ಅಂತಾರೆ, ಜನಸೇವೆಯನ್ನೇ ಜನಾರ್ದನ ಸೇವೆ ಅಂತ.
56540.
ಆ ರೀತಿಯಲ್ಲಿ ಯಾವುದು ನಮ್ಮ ಕೈಲಾಗಿದೆ ಸಣ್ಣ ಪುಟ್ಟ ಮಾಡ್ಕೊಂಡು ನಮ್ಮ ಜನಗಳ ಜೊತೆ ಬೆರೆತ್ಕೊಂಡು ನಮ್ಮ ಜೀವನ ಕಲಿಯೋಣ ಅನ್ನೋ ಮಟ್ಟಕ್ಕೆ ನಾವು ಹೋಗ್ತಾ ಇದ್ದೀವಿ. ಇದೆಲ್ಲ ಇದರಲ್ಲಿ ಏನಂದರೆ ಇದು ಫಲ ಪೂರ್ತಿ ನಮ್ಮ DK Suresh ಸಾಹೇಬ್ರಿಗೆ ಸೇರಬೇಕು ಅನ್ನೋದು ಒಂದು ಉದ್ದೇಶ ನಮಗೆ. ಕಾಂಗ್ರೆಸ್ ಪಾರ್ಟಿ ಸ್ವಾತಂತ್ರ್ಯ ಬಂದಾಗಿಂದಲೂ ಸಹಿತ ಹಿಂದೆಯಿಂದನೂ ಇದಾಗಲಿ ಬಡವ್ರಿಗಂತ ಏನಾದರೂ ಒಂದು ಸೇವೆ ಮಾಡ್ತಾ ಇದ್ದೀವಿ ಒಂದು ಪಕ್ಷ ಅಂತ ಹೇಳಿದ್ರೆ ಅದು ಕಾಂಗ್ರೆಸ್ ಪಕ್ಷ. ಸೊ ಆ ದಾರಿಯಲ್ಲಿ ನಾವು ನಮ್ಮದು ಒಂದು ಚಿಕ್ಕದು ಒಂದು ಅಲಿಲಿ ಸೇವೆ ಇರಲಿ ಅಂತೇಳಿ ಈ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಕಾಂಗ್ರೆಸ್
ಸರ್, ವಿಳಂಬ ಆಗೋದಕ್ಕೆ ನಾವು ಹೇಳ್ಬೇಕಂದ್ರೆ ನಮ್ಗೆ ಸತ್ಯ ನಮಗೂ ಗೊತ್ತಿದೆ. ಏನು ಇವತ್ತಿನ ದಿವಸ ಇಲ್ಲಿ ಈ ಭಾಗದ MLAಗಳೇ ಹೋಗ್ಬಿಟ್ಟು ಕೋರ್ಟಲ್ಲಿ ಸ್ಟೇಗಳು ತಂದಿದ್ದು, ಎಲೆಕ್ಷನ್ ಬೇಡ ಬೇಡ ಅಂತ. ಯಾಕಂದರೆ ಕಾರ್ಪೊರೇಟರ್ಗಳು ಎಲೆಕ್ಷನ್ ಆದರೆ ಅವರವರೆಲ್ಲ ಸ್ಥಳೀಯ ಲೀಡರ್ಗಳಾಗ್ತಾರೆ, ಆಮೇಲೆ ಜನಗಳು ಅವ್ರ ಹತ್ರ ಹೋಗಲ್ಲ, ಕಾರ್ಪೊರೇಟರ್ಗಳ ಹತ್ರ ಹೋಗ್ತಾ ಇರ್ತಾರೆ ಕಷ್ಟ ಸುಖಕ್ಕೆ. ಏನೇ ಆದರೂ ನನ್ನ ಹತ್ರ ಬರಬೇಕು, ನನ್ನ ಹತ್ರನ ಬಗ್ಗೆ ಇದು ಮಾಡಬೇಕು, ನಾನೇ ಲೀಡ್ರಾಗಿ ಒಬ್ಬನಾಗಿ ನಿಂತ್ಕೋಬೇಕು ಅನ್ನೋದು ಈ ಸ್ಥಳೀಯ ಶಾಸಕರ ಒಂದು ಮನಸ್ಥಿತಿ. ಅದೇ ಹೇಳಿದ್ನಲ್ಲ, ಒಂದು ಕಡೆ ಒಂದು ವಿಷಯ, ಒಂದು ಹಾಲಲ್ಲಿ ಇಷ್ಟು ವಿಷಯವಿದೆ ಅಂದರೆ ಅದು ಹಾಲು ಪೂರ್ತಿ ವಿಷಯ ಆಗುತ್ತೆ ಅಂತೇಳಿ ಒಬ್ಬ MLA ಮನಸ್ಸಲ್ಲಿ ಇದೊಂದು ಇಂಥದ್ರ ಕೆಟ್ಟದ್ದು ಒಂದು ಅಭಿಪ್ರಾಯ ಬಂದಾಗ ಅದನ್ನು ಎಲ್ಲರಿಗೂ ತಿಳುವಳಿಕೆ ಕೇಳಿ ಎಲ್ಲರೂ ಆ ಮನಸ್ಥಿತಿಗೆ ತಂದಿಕೊಂಡವ್ರು. ಏನು ಮಾಡೋಕ್ಕಾಗ್ತದೆ?
ನನ್ನ ಹೆತ್ತವರೇ ನನ್ನ ಸ್ಫೂರ್ತಿ, ಅಪ್ಪ ಅಮ್ಮ. ಕೈಲಾಗಿದ್ದು ಮಾಡ್ಕೊಂಡು ಹೋಗ್ತಿದ್ವಿ. ಇವತ್ತು ವೇಲಣ್ಣ, ನಾವು, ಸಿದ್ದೇಗೌಡರು, ಮೋಹನ್ ಕುಮಾರ್ 4 ವಾರ್ಡು ಸೇರಿ ಭಾಗದಲ್ಲಿ ಜನರಿಗೆ ಒಂದಿಷ್ಟು ನಮ್ಮ ಹತ್ರ ಯಾರಾದರೂ ಒಬ್ಬೊಬ್ಬರೇ ಬರ್ತಾರೆ ಹಾಸ್ಪಿಟ್ಲಿಗೆ ಆಪ್ರೇಷನ್ ಮಾಡಿಸಿ ಮಾಡಿ ಅಂತ. ಹೋದ ವಾರ 2 ಸರ್ಜರಿ ಮಾಡಿಸ್ತೀವಿ, ಮೂಳೆ ಮುರಿದಿದ್ದು ಸಪ್ತಗಿರಿಲಿ. ಆ ಪೇಷೆಂಟ್ ನೋಡೋಕೆ ಹೋದಾಗ ಒಬ್ಬೊಬ್ಬರೇ ಕಳಿಸೋ ಬದಲು ಒಂದು ಸರಿ ಮೆಗಾ ಕ್ಯಾಂಪ್ ಮಾಡಿ ಯಾರನ್ನ ಇದ್ದರೆ ಹಾಕ್ಬಿಡ್ಲಿ ಅಂತ. ಈಗ ಒಂದು 2-3 ತಿಂಗಳಲ್ಲಿ ಒಂದು 5 ಕ್ಯಾನ್ಸರ್ಗೆ ಸಂಬಂಧಪಟ್ಟಂಥ ಸ್ತನದ ಕ್ಯಾನ್ಸರ್ನ ಆಪ್ರೇಷನ್ನು ಮಾಡಿಕೊಟ್ಟಿದ್ರು, ಗರ್ಭಕೋಶದ್ದು ಸೆಸ್ ಮಾಡಿಕೊಟ್ಟಿದ್ರು. ಏನಾದರೂ ಇದ್ದರೆ ಐಡೆಂಟಿಫೈ ಆಗ್ಬೋದು ಮಾಡಿ ಅಂತ ನಮ್ಮ ಪೂರ್ಣೋತ್ಸವ ಕ್ಯಾನ್ಸರ್ ಹಾಸ್ಪಿಟಲ್ ಸಹಕಾರ, ಆಮೇಲೆ ನಮ್ಮ ಒಕ್ಕಲಿಗ ಸಂಘದಿಂದ ಡೆಂಟಲು, ಚಂದ್ರಶೇಖರ್ ಇನ್ಸ್ಟಿಟ್ಯೂಟಿಂದ ಇಯರಿಂಗ್ಗೆ ಇದು ತೊಗೊಂಡು ಉಳಿದಂಥದ್ದು ಸಪ್ತಗಿರಿ ಹಾಸ್ಪಿಟಲ್ ಸಹಕಾರದೊಂದಿಗೆ ಭಾಳ ದೊಡ್ಡ ಕ್ಯಾಂಪ್ ಮಾಡ್ತಿದ್ವಿ. ನಮಗೆ ಒಂದು 3-4 ದಿವಸದಿಂದ ನಾವು ಪ್ರಚಾರ ಸ್ಟಾರ್ಟ್ ಮಾಡಿದ್ಮೇಲೆ ಒಂದು 57-58 ಜನ ಸರ್ಜರಿಗೆ ರಿಜಿಸ್ಟ್ರ್ ಮಾಡಿದರು. ಅವರಿಗೆಲ್ಲ ಮಧ್ಯಾಹ್ನ ಬರೋಕ್ಕೆ ಕೇಳಿದ್ವಿ. ಉದ್ಘಾಟನೆ ಟೈಮಲ್ಲಿ ಬಂದು ಪೇಷಂಟ್ಗಳು ಪೂರ ಕೇಳೋಕ್ಕೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಉಳಿದವರು ಬಂದಿದ್ದಾರೆ. ಜನರ ಮನಸ್ಥಿತಿ ಬದಲಾವಣೆ ಆಗ್ತಾ ಇರ್ತದೆ. ಸುರೇಶ್ ಅಣ್ಣವ್ರು 3 ಸರಿ ಗೆದ್ದಿದ್ರು. ಇವರು ಹೊಸದು, ನಮಗೆ ಹಳ್ಳೀಲಿ ಚೆನ್ನಾಗಿರುತ್ತೆ. ಬೇರೆ ಬೇರೆ ಭಾಷೆಯಲ್ಲೆಲ್ಲ ಕಥೆಗಳು ಹೇಳೋರು. ಮೊದಲು ಮೊದಲು ಒಗ್ದು ಚೆನ್ನಾಗಿ ಆಮೇಲೆ ಎದ್ದಿದ್ದಿಟ್ಟು ಅಂತ ಫಸ್ಟ್ ಫಸ್ಟ್ ಚೆನ್ನಾಗಿ ಕಾಣುತ್ತೆ.
ನಂತರ
ದೂರದ ಬೆಟ್ಟ ನೋಡೋಕೆ ನುಣ್ಣಗೆ.